ಬಿಪಿಎಲ್ ಪಡಿತರ ಚೀಟಿ, ಔಷಧಿ ಹಗರಣ, ಬೆಳೆ ಹಾನಿ ಪರಿಹಾರ ಹಾಗೂ ಬಾಣಂತಿಯರ ಸಾವಿನ ಪ್ರಕರಣ ಸೇರಿದಂತೆ ವಿವಿಧ ವಿಷಯಗಳ ಕುರಿತು ಸದನದಲ್ಲಿ ಹೋರಾಟ ನಡೆಸಲಾಗುವುದು ಎಂದು ವಿಧಾನಸಭೆ ವಿರೋಧ ಪಕ್ಷದ ನಾಯಕ ಆರ್.
ಈ ಸದಸ್ಯರಿಗೆ ಕಾಂಗ್ರೆಸ್ ಪಾರ್ಟಿ ಆಡಳಿತ ಮಾಡುವಂಥ ಕಾಂಗ್ರೆಸ್ ಪಾರ್ಟಿಗೆ ಇಲ್ಲಿ ಚರ್ಚೆ ಮಾಡೋಕ್ಕೆ ಅವರು ಆಸಕ್ತಿ ತೋರಿಸ್ತಾ ಇಲ್ಲ ಅನ್ನೋ ಕಾರಣ ಆದಷ್ಟು ಬೇಗ ಸದನವನ್ನು ಮುಗಿಸಿ ಹೋಗ್ಬೇಕು ಅಂತ ತರಾತುರಿಯಲ್ಲಿ ಇಲ್ಲಿನ ಆಡಳಿತ ಪಕ್ಷ ಇರೋದು ಬಹಳ ಒಳ್ಳೆ ಬೆಳವಣಿಗೆ ಅಲ್ಲ.
ಅಶೋಕ ಬೆಳಗಾವಿಯಲ್ಲಿಂದು ಹೇಳಿದ್ದಾರೆ. ರೈತರ ಬೆಳೆಹಾನಿಗೆ ಸೂಕ್ತ ಪರಿಹಾರ ಸಿಗಬೇಕು, ಬಾಣಂತಿಯರ ಸಾವಿನ ಬಗ್ಗೆ ನೊಂದವರಿಗೆ ನ್ಯಾಯ ಸಿಗಬೇಕು. ನ್ಯಾಯ ಸಿಗುವ ತನಕ ಬಿಜೆಪಿ ಹೋರಾಟ ನಡೆಸಲಿದೆ. ಕಾಂಗ್ರೆಸ್ ಸರ್ಕಾರ ಸದನ ಮುಗಿಸಬೇಕು ಎಂಬ ತರಾತುರಿಯಲ್ಲಿ ಚರ್ಚೆಗೆ ಅವಕಾಶ ನೀಡುತ್ತಿಲ್ಲ.
ಡೆಮಾಕ್ರಸಿಯಲ್ಲಿ ಹೆಚ್ಚು ಹೆಚ್ಚು ದಿನ ಚರ್ಚೆ ಆಗಿ ರಾಜ್ಯದ ಜನತೆಗೆ ಒಳಿತಾಗಬೇಕು, ವಿಶೇಷವಾಗಿ ರೈತರಿಗೆ.
ಪಂಚಮಸಾಲಿ ಸಮುದಾಯದ ಹೋರಾಟ ಶಾಂತಿಯುತ ಮತ್ತು ನ್ಯಾಯಸಮ್ಮತವಾಗಿದೆ ಎಂದು ಹೇಳಿದರು.
ಬೆಳೆ ಹಾನಿ ಪರಿಹಾರ ಇರ್ಬೋದು, ಇನ್ನೂ ಸರಿಯಾಗಿ ಸಿಕ್ಕಿಲ್ಲ. ಫ್ಲಡ್ ಆದಂಥ ಸಂದರ್ಭದಲ್ಲಿ ಸರ್ಕಾರ ಸ್ಪಂದನೆ ಮಾಡಿಲ್ಲ. ಇದು ಕೂಡ ಚರ್ಚೆ ಆಗಬೇಕು. ಇಲ್ಲಿ ಕೂಡ ಬಹಳ ನೂರಾರು ಜನ ಹೋರಾಟಗಾರರು ಇಲ್ಲೂ ಬಂದು ಸಾವಿರಾರು ಲಕ್ಷಾಂತರ ಜನಕ್ಕೆ ಬಂದಿದ್ದಾರೆ. ಅವ್ರಿಗೆಲ್ಲ ನ್ಯಾಯ ಸಿಗಬೇಕಾಯ್ತು. ಆದರೆ ಸರ್ಕಾರ ಎಲ್ಲೋ ತರಾತುರಿಯಲ್ಲಿ ಈ ಸದನವನ್ನು ಮುಗಿಸಿ ಹೋಗುವ ಇದ್ದಾರೆ. ಆದರೆ ನಾವು ವಿರೋಧ ಪಕ್ಷವಾಗಿ ಸರ್ಕಾರಕ್ಕೆ ಒಂದು ಬಿಸಿ ಮುಟ್ಟೋ ರೀತಿ ನಮ್ಮ ಹೋರಾಟವನ್ನು ಒಕ್ಕಿಗೆ ಸಂಬಂಧಪಟ್ಟಂತೆ, ಬಾಣಂತಿಯರಿಗೆ ಸಂಬಂಧಪಟ್ಟಂತೆ ನಾವು ದೊಡ್ಡ ಹೋರಾಟವನ್ನು ಮಾಡ್ತೀವಿ.